ಒಂಬತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಗೊಬ್ಬರ ಯೂಸ್ ಮಾಡಿದೆ ನಾನು. ಅದ್ಭುತವಾದಂಥ ಒಂದು ಪರಿಪೂರ್ಣ ಗೊಬ್ಬರ ಅದು. ಬಹಳಷ್ಟು ಉತ್ತಮವಾದಂಥ ಇಳುವರಿ. ಆಮೇಲೆ ಯಾವ ಡಿಸೀಸ್ ಅದಕ್ಕೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅವಶ್ಯಕತೆನೇ ಇರಲಿಲ್ಲ.
ನಮಸ್ಕಾರ ರೈತ ಬಂದವರೇ, ನನ್ನ ಹೆಸರು ಅಭಿಷೇಕ್ ಪಿ ಎಸ್. ನಾನು ಮಹಾಧನ್ ಕಂಪ್ನಿಯಲ್ಲಿ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿ ಹೋಗ್ತಾ ಇದ್ದೀನಿ. ಕೃಷ್ಣಮೂರ್ತಿ ಅವರ ಜಮೀನಿಗೆ ಭೇಟಿ ನೀಡಿದ್ದೇವೆ. ಮಹಾಧನ್ ಕಂಪ್ನಿಯ ಕ್ರಾಪ್ಟೆಕ್ ಗ್ರೇಡ್ನ ಒಂಬತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಗೊಬ್ಬರನ ಇವರು ಅಡಿಕೆ ತೋಟಕ್ಕೆ ಬಳಸಿದ್ದಾರೆ ಮತ್ತು ಮೆಣಸಿನ ಗಿಡಕ್ಕೂ ಎಲ್ಲ ಬಳಸ್ಕೊಂಡಿದ್ದಾರೆ. ಆದರೆ ಅದರ ಬೇರೆ ಗೊಬ್ಬರಗಳಿಗಿಂತ ಇದರಲ್ಲಿ ಅವ್ರಿಗೆ ಏನು ವಿಭಿನ್ನತೆ ಕಂಡಿದೆ ಮತ್ತು ಇದರಲ್ಲಿ ಏನು ಅವರಿಗೆ ಅನುಕೂಲವಾಗಿದೆ ಅದನ್ನ ಅವರ ಮುಖಾಂತರ ಈ ಕೃಷ್ಣಮೂರ್ತಿ ಸರ್ ಭದ್ರಾವತಿ ತಾಲೂಕು ಗಂಗೂರು ಗ್ರಾಮದವ್ರನ್ನ ನಾವು ಈಗ ಮಾತಾಡ್ಸೋಣ. ಸರ್ ನಮಸ್ತೆ.
ಹಾಂ ನಮಸ್ತೆ ಸರ್. ಒಮ್ಮೆ ಶ್ರೀಧರ್ ಅವ್ರು ಭೇಟಿ ಮಾಡಿ ನನಗೆ ಒಂದ್ಸರಿ, ಸರ್ ಇದು ಒಂಬತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಅಥವಾ ಎಂಟು ಇಪ್ಪತ್ತೊಂದು ನಮ್ಮ ಕಂಪ್ನಿ ಮಹಾಧನ್ ಕಂಪ್ನಿದಿದೆ, ನೀವು ಯಾಕೆ ಯೂಸ್ ಮಾಡಬಾರ್ದು, ನೀವು ಯಾಕೆ ಪ್ರಯತ್ನ ಮಾಡಬಾರ್ದು ಅಂತ ಹೇಳಿದ್ರು. ಅವ್ರ ಅಡ್ವೈಸ್ ತೊಗೊಂಡು ಬಂದು ಅವ್ರು ಒಂದ್ಸಲ ವಿಸಿಟ್ ಕೊಟ್ಟಾಗ ಎರಡು ವರ್ಷದ ಬ್ಯಾಕ್ ಒಂಬತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಗೊಬ್ಬರ ಯೂಸ್ ಮಾಡಿದೆ ನಾನು. ಅದ್ಭುತವಾದಂಥ ಒಂದು ಪರಿಪೂರ್ಣ ಗೊಬ್ಬರ ಅದು. ಬಹಳಷ್ಟು ಉತ್ತಮವಾದಂಥ ಇಳುವರಿ. ಆಮೇಲೆ ಯಾವ ಡಿಸೀಸ್ ಅದಕ್ಕೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅವಶ್ಯಕತೆನೇ ಇರಲಿಲ್ಲ. ಅದ್ರ ಜೊತೆ ಸ್ವಲ್ಪ ಅವ್ರ ರೆಫರೆನ್ಸ್ ಹಂಗೆ ಸ್ವಲ್ಪ ನಾವು ಸಾವಯವ ಗೊಬ್ಬರನು ಕೊಟ್ಕೊಂಡು ಎರಡನ್ನೂ ಕಾಂಬಿನೇಷನ್ ಮಾಡಿ ನಾನು ಕೊಟ್ಟೆ. ಭಾಳ ಉತ್ತಮವಾದಂಥ ಇಳುವರಿ ಸಿಕ್ತು ನನಗೆ. ಒಂಬತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕಲ್ಲಿ ಅದ್ಭುತವಾದ ಗೊಬ್ಬರ, ಪರಿಪೂರ್ಣ ಗೊಬ್ಬರ ಅಂತ ಹೇಳ್ಬೋದು ಅದನ್ನ. ಮೇಲಾಗಿ ನಾನು ಅದು ಯೂಸ್ ಮಾಡಿರೋದ್ರಿಂದ, ನಾನು ತೋಟಕ್ಕಲ್ಲೇ ನಾನು ಅದನ್ನು ಉಪಯೋಗಿಸಿರೋದ್ರಿಂದ ಅದೊಂದು ಪರಿಪೂರ್ಣ ಗೊಬ್ಬರ ಅಂತ ಹೇಳ್ತೀನಿ ಸರ್ ನಾನು ಅದನ್ನು.
Thank you sir. ಮತ್ತೆ ಈಗ ನೀವು ಸರಿ ಸುಮಾರು ಎಷ್ಟು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀರಾ ಸರ್?
ನಾನು ಹೆಚ್ಚು ಕಮ್ಮಿ ಒಂದು ಹದಿನೆಂಟು ಇಪ್ಪತ್ತು ವರ್ಷದಿಂದ ತೋಟಗಾರಿಕೆಯಲ್ಲಿ ಇದ್ದೀನಿ ನಾನು. ಈ ಹಿಂದೆ ಗೊಬ್ಬರಗಳನ್ನೆಲ್ಲ ಯೂಸ್ ಮಾಡ್ತಲೇ ಪ್ರತಿಯೊಂದು ನಾನು ಪ್ರಯೋಗ ಮಾಡಿದ್ದೇನೆ. ಎಲ್ಲಾ ಗೊಬ್ಬರಗಳನ್ನ ಪ್ರಯೋಗ ಮಾಡ್ತಾ ಬಂದೆ. ಎನ್ ಪಿ ಕೆ ಸಪ್ರೇಟ್ ತಗೊಂಡು ನೈಟ್ರೋಜನ್ ಸಪ್ರೇಟು, ಯೂರಿಯಾ, ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂ ಸಪ್ರೇಟ್ ತಗೊಂಡು ಅದನ್ನ ಮಿಕ್ಸ್ ಮಾಡಿ ಕೊಡ್ತಾ ಬಂದೆ. ಅದಾದ ನಂತರ ಕೆಲವು ಗೊಬ್ಬರಗಳನ್ನು ಯೂಸ್ ಮಾಡ್ತಾ ಬಂದೆ. ಮತ್ತು ಅದ್ರ ಜೊತೆಗೆ ನಾನು ಹಿಂದೆ ಯಾರ ಕಂಪ್ನಿದು ಕೆಲವು ಯೂಸ್ ಮಾಡಿದ್ದೀನಿ. ಅದು ಕಂಪೇರ್ ಮಾಡಿದ್ರೆ ಒಂಬತ್ತು ಇಪ್ಪತ್ನಾಲ್ಕು ರೇಟ್ ವೈಸ್ ಆಯಿತು ಅಥವಾ ಕ್ವಾಲಿಟಿ ವೈಸ್ ಎರಡು ಗುಡ್ ಅಂತ ನನಗೆ ಬಹಳ ಅನುಕೂಲ ಅನಿಸಿದೆ ನನಗಿದು. ರೈತ ಬಾಂಧವರು ಇಷ್ಟೇ ಹೇಳಂಥದ್ದು, ಒಂಬತ್ತು ಇಪ್ಪತ್ತು ಪರಿಪೂರ್ಣ ಮೇಲಾಗಿ ಆ ಕೆಲವು ಡಿಫಿಷಿಯನ್ಸಿ ಇದ್ವು ಆ ಗಿಡದಲ್ಲಿ. ನನಗೆ ನಾನು ಅಡಿಕೆ ಗಿಡದಲ್ಲಿ ಬೇಕಾದಂತಹ ಬೋರಾನ್ ಅದು ಡಿಫಿಷಿಯನ್ಸಿ, ಜಿಂಕ್ ಬೋರಾನ್ ಡಿಫಿಷಿಯನ್ಸಿ ಇತ್ತು. ಅದಕ್ಕೆ ನಾನು ಎಕ್ಸ್ಟ್ರಾ ಜಿಂಕ್ ಬೋರಾನ್ ಕೊಡ್ತಾ ಇದ್ದೆ ಫಸ್ಟ್ ಆಫ್ ಆಲ್. ಅದನ್ನು ನೋಡ್ಬಿಟ್ಟು ನಾನು ಆಮೇಲೆ ರೆಫರ್ ಮಾಡಿದ್ರು ಇವ್ರು, ಇಲ್ಲ ಸರ್ ಇದರಲ್ಲೇ ಇದೆ, ನಿಮ್ ಮತ್ತೆ ಕೊಡೋಂಥ ಅವಶ್ಯಕತೆ ಇಲ್ಲ ಅಂತ ಹೇಳಿದಾಗ ನಾನು ನಾ ಲಕ್ಷ ಬಿಫೋರ್ ಲಾಸ್ಟ್ ಇಯರ್ ನಾನು ಯೋಚನೆ ಮಾಡಿ ಅದನ್ನ ಯೂಸ್ ಮಾಡಿದೆ. ನನಗೆ ಅವಾಗ ಖಂಡಿತವಾಗ್ಲೂ ಬೋರಾನ್ ಡಿಫಿಷಿಯನ್ಸಿ ಮತ್ತೆ ಜಿಂಕ್ ಡಿಫಿಷಿಯನ್ಸಿ, ಆಮೇಲೆ ಅಡಿಕೆ ಸ್ಪ್ಲಿಟ್ ಆಗಂಥದ್ದು ಅವೆಲ್ಲ ಅವಾಯ್ಡ್ ಆಯ್ತು. ಆಮೇಲೆ ಗರಿ ತುದಿ ತುದಿ ಅಡಿಕೆ ಗಿಡ ಮತ್ತೆ ಮೆಣಸಿನಲ್ಲೂ ಸಹಿತ ಇವು ತುದಿ ತುದಿ ಒಣಗಂತದ್ದು ಬರ್ತಾ ಇತ್ತು ಜಿಂಕ್ ಡಿಫಿಷಿಯನ್ಸಿಯಿಂದ. ಅದು ಒಂಬತ್ತು ಇಪ್ಪತ್ನಾಲ್ಕು ಯೂಸ್ ಮಾಡಿದಾಗ ಖಂಡಿತವಾಗ್ಲೂ ಅದು ಒಳ್ಳೆ ರಿಸಲ್ಟ್ ಸಿಕ್ತು ನನಗೆ. ಆಮೇಲೆ ನನಗೆ ಉತ್ತಮವಾದಂಥ ಇಳುವರಿನೂ ಕೊಟ್ಟಿದೆ. ಈ ಕೆಲವು ರೋಗಗಳು, ಈ ಡಿಫಿಷಿಯನ್ಸೀಸ್ ಏನಿದಾವೆ ಇದನ್ನ ಉಪಯೋಗದಾಗ ನಿವಾರಣೆ ಆಗಿದೆ ಅಂತ ನಾನು ಅನ್ಕೊಂತಾ ಇದೀನಿ ನಾನು ಅದನ್ನ.
ನೀವು ಹೇಳಿದ್ದು ನಿಜನೇ ಸರ್. ಯಾಕಂದ್ರೆ ನೀವು ಹೇಳಿದ್ದು ನೆಟ್ ಸ್ಪ್ಲಿಟ್ ಅಂತ ಹೇಳಿದ್ರಲ್ಲ, ಅದೇನಿದ್ದು ಅದು ಮೇಜರ್ ಆಗಿ ಬೋರಾನ್ ಅಂಶ ಕೊರತೆಯಿಂದ ಬರೋಂಥದ್ದು.
ಹೌದೌದು.
ಅದು ಕೂಡ ನೀವು ನಮ್ಮ ಒಂಬತ್ತು ಇಪ್ಪತ್ನಾಲ್ಕರಲ್ಲಿ ಬೋರಾನ್ ಅಂಶ ಇರೋದ್ರಿಂದ ಅದನ್ನು ಕೂಡ ನಿವಾರಣೆ ಆಗುತ್ತೆ. ಈಗ ಉದಾಹರಣೆಗೆ ಅಡಿಕೆ ಮರ ತಗೋತಂದ್ರೆ ಕ್ರಾಸ್ ಗನ್ಗಳು ಅಂತ ನೀವೇನ್ ಹೇಳ್ತೀರಾ, ಅದು ಮೇನ್ ಆಗಿ. ಮತ್ತೆ ಇದು ಹೋಗ್ತಾ ಹೋಗ್ತಾ ಚುಳಿ ಅಂತ ಪೆನ್ಸಿಲ್ ನೆಕ್ ಅಂತಂದ್ರೆ ಪೆನ್ಸಿಲ್ ತರ ಕತ್ತಾಗತ್ತದು, ಅದೆರಡು ಮೇಜರ್ ಆಗಿ ಬೋರಾನ್ ಡೆಫಿಷಿಯನ್ಸಿಗಳು ಮೇಜರ್ ಆಗಿ. ಅದು ತುಂಬಾ ಜಾಸ್ತಿ ಏನಾದ್ರೂ ತುಂಬಾ ಕಂಟ್ರೋಲ್ ಮಾಡಕ್ ಲೆಕ್ಕಕ್ಕೆ ಬರ್ದಿದ್ದ ಸಮಯದಲ್ಲಿ ನಾವು ಬೋರನ್ನ ಬಳಸ್ಕೋಬೇಕಾಗತ್ತೆ. ಇಲ್ಲ ಅಂದ್ರೆ ಇದ್ರಲ್ಲಿರೋ ಬೋರಾನೆ ಕೂಡ ಸಾಕು.
ಎನ್ ಪಿ ಕೆ ಜೊತೆಗೆ ನಾನು ನಾನು ಬೋರಾನು ಮತ್ತು ಜಿಂಕ್ ಇವನ್ನೆಲ್ಲ ನಾನು ಕೊಡ್ತಾ ಇದ್ದೆ, ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂತ ಕೊಟ್ಟಿದ್ದೆ ನಾನು. ಬಟ್ ಅದು ಅಂತ ಅಡಿಕ್ವೇಟ್ ಆಗಿ ಆಗಿತ್ತೋ ಆಗಿತ್ತೋ ಗಿಡಗಳು ಸಾಕಾಗಿತ್ತೋ ಗೊತ್ತಾಗ್ಲಿಲ್ಲ ನನಗೆ. ಬಟ್ ಒಂಬತ್ತು ಇಪ್ಪತ್ನಾಲ್ಕು ಕೊಟ್ಟಾಗ ಅದನ್ನ ನೋಡಿದೆ ನಾನು, ಒಂದು ವರ್ಷ ಅದು ಏನು ಕೊಡ್ಲಿಲ್ಲ ನಾನು. ಅವ್ರು ಅಡ್ವೈಸ್ ಮಾಡಿದ ಹಾಗೆ ಒಂಬತ್ತು ಇಪ್ಪತ್ನಾಲ್ಕು ನಾಲ್ಕು ಕೊಟ್ಬಿಟ್ಟು ನಾನು ಆ ನೋಡಿದಾಗ ನನಗೆ ಆಕ್ಚುಲಿ ನನಗೆ ಈ ನೆಟ್ ಸ್ಪ್ಲಿಟ್ ಆಗಂಥದ್ದು, ನೆಟ್ ಡ್ರಾಪ್ ಆಗಂಥದ್ದು ಇವೆಲ್ಲ ಸಾಧ್ಯವಾದಷ್ಟು ಅವಾಯ್ಡ್ ಆಗ್ತಾ ಬಂತು ನನಗೆ. ಅದು ಒಳ್ಳೆ ರಿಸಲ್ಟ್ ಕೊಡ್ತಾ ಇತ್ತು. ಕೆಲವೊಂದು ಡೆಫಿಷಿಯನ್ಸಿಗಳನ್ನ, ಕೊರತೆಗಳನ್ನ, ಅದು ನ್ಯೂನ್ಯತೆಗಳನ್ನ ಸಹಿತ ಅದು ನಿವಾರಿಸ್ತು ಅಂತ ನಾನು ಅನ್ಕೊಂತಾ ಇದ್ದೀನಿ. ನಾನು ಅದನ್ನ ಈ ಒಂಬತ್ತು ಇಪ್ಪತ್ನಾಲ್ಕು ಗೊಬ್ಬರ ಯೂಸ್ ಮಾಡಿದ್ಮೇಲೆ ಈ ಸರಿನೂ ಸಹಿತ ನಾನು ಅದನ್ನೇ ನಾನು ಯೂಸ್ ಮಾಡಬೇಕು ಅಂತ ನಾನು ಸಾಕಷ್ಟು ಅಲ್ಲ ಪ್ಲಾನ್ ಮಾಡಿದ್ದೀನಿ. ಈಗ ಮುಂದಿನ ಮುಂಗಾರು ಮಳೆ ಆರಂಭ ಆದ ತಕ್ಷಣನೇ ನಾನು ಮೇ ತಿಂಗಳಲ್ಲೇನೆ ಒಂಬತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಗೊಬ್ಬರನ ಯೂಸ್ ಮಾಡಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೇನೆ. ಅದನ್ನ ಎಷ್ಟು ನಮ್ಮ ಕಂಪನಿಯಿಂದ ನನಗೆ ಏನು ಡೋಸೇಜು ಇನ್ನೂ ನಾನು ಅವ್ರ ಹತ್ರ ಇನ್ನೂ ಪೂರ್ಣವಾಗಿ ನಾನು ಪರಿಪೂರ್ಣ ತಗೊಂಡು ನಾನು ಅಷ್ಟು ಅಡಿಕ್ವೇಟ್ ಆಗಿ ನಾನು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ.
ನೀವು ನಿಮ್ಮ ತೋಟಕ್ಕೆ ಎಷ್ಟು ಗ್ರಾಮ್ ಬಳಸಿರಿ sir last ಸಾರಿ?
Sir last time ನಾನು ನನ್ನ ಪೆಪ್ಪರು ಮತ್ತು ಅಡಿಕೆ ಇರೋದ್ರಿಂದ ಐನೂರು ಗ್ರಾಮ್ ಕೊಟ್ಟಿದ್ದೇನೆ. ಎರಡಕ್ಕೂ ಸೇರ್ಬಿಟ್ಟು ನಾನು ರೆಕಮೆಂಡೆಡ್ ಮುನ್ನೂರು ಗ್ರಾಮ್ ಸಾಕು ಅಂತಿದ್ದ, ಎರಡೂ ಸೇರ್ಬಿಟ್ಟು ಐನೂರು ಗ್ರಾಮ್ ಪೆಪ್ಪರು ಮತ್ತು ಅಡಿಕೆ ಇರೋದ್ರಿಂದ ಐನೂರು ಗ್ರಾಮ್ ಕೊಟ್ಟಿದ್ದೇನೆ. ಅದು ಚೆನ್ನಾಗಿ ರಿಸಲ್ಟ್ ಚೆನ್ನಾಗಿ ಸಿಕ್ಕಿದೆ ನನಗೆ. ಈ ಸರಿನೂ ಸಹಿತ ಸ್ವಲ್ಪ ಜಾಸ್ತಿ ಬೆಳವಣಿಗೆ ಇದೆ, ಸ್ವಲ್ಪ ಡೆನ್ಸ್ ಇದೆ ಆ ಪೆಪ್ಪರ್ ಸಹಿತ. ಹಾಗಾಗಿ ಅದನ್ನ ನಾನು ಅವರ ಅಡ್ವೈಸ್ ಮೇಲೆ ನಾನು ಕೊಡಬೇಕು ಅಂತ ತೀರ್ಮಾನ. ಕಂಪನಿ ಅಡ್ವೈಸ್ ಏನು ತಗೋತಾರೋ ಅವ್ರು ಬಂದು ಭೇಟಿ ಮಾಡಿ ನೀವು ನಿಮ್ಮಂತರ ಅನು ಅನುಭವದ ಜೊತೆಗೆ ನಿಮ್ಮ ಅಡ್ವೈಸ್ ಇಂದ ನಾನು ಅಡ್ವೈಸ್ ಮುಖಾಂತರ ಹೋಗ್ಬೇಕು ಅಂತ ತೀರ್ಮಾನ ಮಾಡಿ ಸರ್ ನನಗೆ. ಅದು ಕಂಪನಿ ಬಗ್ಗೆ ನನಗೊಂದು ಕಾನ್ಫಿಡೆನ್ಸ್ ಇದೆ, ಗುಡ್ will ಇದೆ. ಅದು ಒಳ್ಳೆ ಕಂಪನಿ, ಅದು ಚೆನ್ನಾಗಿದೆ. ನನಗೆ ಗೊಬ್ಬರನೂ ಚೆನ್ನಾಗಿರೋದ್ರಿಂದ ಪೆಪ್ಪರು ಮತ್ತೆ ನನಗೆ ಅಡಿಕೆಗೆ ಎರಡಕ್ಕೂ ಯೂಸ್ ಆಗಂಗೆ ನೀವೇನು ಅಡ್ವೈಸ್ ಮಾಡಿ ಸಹಿತ ನಾನು ನಾನು ಖಂಡಿತ ಯೂಸ್ ಮಾಡ್ತೀನಿ ಅದನ್ನ.
ಸರ್ ಕೃಷ್ಣಮೂರ್ತಿ ಸರ್ ಅವರು ಏನ್ ಬಳಸಿದ್ರು ಗೊಬ್ಬರದ ಬಗ್ಗೆ ಅದನ್ನೆಲ್ಲ ನಮ್ಗೆ ಪರಿಪೂರ್ಣವಾಗಿ ಅದನ್ನ ಅನುಭವನ ನಮ್ ಜೊತೆಗೆ ಹಂಚ್ಕೊಂಡಿದ್ದಾರೆ. ಇಷ್ಟೊತ್ತು ಅವರ ಅಮೂಲ್ಯವಾದ ಸಮಯನ ನಮ್ ಜೊತೆಗೆ ಮೀಸಲಿಟ್ಟಿದ್ದಕ್ಕೆ ನನ್ನ ಕಡೆಯಿಂದ ವೈಯಕ್ತಿಕವಾಗಿ ಹಾಗೂ ನಮ್ಮ ಮಹಾಧನ್ ಕಂಪನಿ ಕಡೆಯಿಂದ ನಿಮ್ಗೆ ನಾವು ಕೃತಜ್ಞತೆಗಳನ್ನ ಮತ್ತೆ ಧನ್ಯವಾದ ತಿಳಿಸಕ್ಕೆ ಇಷ್ಟಪಡ್ತೇವೆ ಸರ್.
ಒಂದು ವಿಚಾರವಾಗಿ ಮೇಲಾಗಿ ನೀವೆಲ್ಲ ಬಂದು ಗೈಡ್ ಮಾಡೋಂಥದ್ದು, ಆ ಫೀಲ್ಡ್ ವಿಸಿಟ್ ಕೊಡೋಂಥದ್ದು. ಆಮೇಲೆ ನನ್ನ ಸ್ನೇಹಿತರು ಶ್ರೀಧರ್ ಅವರು ಈ ಕಂಪ್ನಿಗೆ ಬಂದ್ಬಿಟ್ಟು ಸಾಕಷ್ಟು ನಂಗೆ ವಿಸಿಟ್ ಕೊಟ್ಟಿದ್ದಾರೆ. ಆಮೇಲೆ ತಾವುಗಳು ಬಂದಿದ್ದೀರಾ. ಈಗ ನೀವು ಈ ತರ ಬಂದ್ಬಿಟ್ಟು ಫೀಲ್ಡ್ ವಿಸಿಟ್ ಕೊಟ್ಟು ನಮಗೆ ಗೈಡ್ ಮಾಡೋದ್ರಿಂದ, ನಮಗೊಂದು ಅನುಭವವನ್ನು ಕೊಡೋದ್ರಿಂದ, ಬಹಳಷ್ಟು ಉಪಯುಕ್ತವಾದಂಥ ಮಾಹಿತಿನೂ ಕೊಡ್ತಾ ಇರೋದ್ರಿಂದ ರೈತರಿಗೆ ಬಹಳ ಅನುಕೂಲ ಆಗ್ತಾ ಇದೆ. ಇದೇ ಇದೇ ರೀತಿಯಾಗಿ ನಿಮ್ಮ ಸಹಕಾರ ನನಗೆ ಬೇಕು. ಈ ರೀತಿಯ ನಿಮ್ಮ ಕಂಪ್ನಿಯಿಂದ ನಮಗೆ ಸಾಕಷ್ಟು ನಿಮ್ದು ಒಂದು ಮೀಟಿಂಗ್ ನಾನು ಕರೆದ್ಬಿಟ್ಟು ನನಗೆ ಒಂದ್ಸರಿ ಅಟೆಂಡ್ ಮಾಡದೆ ಉತ್ತಮವಾದ ಮಾಹಿತಿನೂ ಕೊಟ್ಟಿದ್ರಿ ನೀವು ಹಿಂದೆ. ಈಗಲೂ ಸಹಿತ ಫೀಲ್ಡಿಗೆ ಬಂದ್ಬಿಟ್ಟು ನನಗೆ ಮಾಹಿತಿ ಕೊಡೋದ್ರಿಂದ ಬಹಳಷ್ಟು ಖುಷಿಯಾಗಿದೆ.
ಇನ್ನೂ ಸಹಿತ ಉತ್ತಮವಾದಂಥ ಒಂದು ಸೆಮಿನಾರ್ಸ್ಗಳು ಈ ರೀತಿಯಿಂದ ನಿಮ್ಮ ಕಂಪ್ನಿಯಿಂದ ರೈತರಿಗೆ ಕೊಟ್ಟರೆ ಬಹಳಷ್ಟು ಉಪಯೋಗ ಆಗುತ್ತೆ ಅಂತ ನನ್ನ ಅನಿಸಿಕೆ ಸರ್. ಇದೇ ರೀತಿಯಾದ ನಿಮ್ಮ ಸಹಕಾರ ರೈತ ಬಾಂಧವರು ಇರಲಿ ಅಂತ ನನ್ನ ಅನಿಸಿಕೆ ಸರ್.
ನಿರಂತರವಾಗಿ ನಾವು ಇರ್ಬೋದು, ಅಭಿಷೇಕ್ ಅಂತ ಅಥವಾ ಶ್ರೀಧರ್ ಅವರು ಇಲ್ಲಿ ಮಾರ್ಕೆಟಿಂಗ್ ಡೆವಲಪ್ಮೆಂಟ್ ಆಫೀಸರ್ ಇದ್ದಾರೆ. ಇವರು ನಿರಂತರವಾಗಿ ರೈತರ ಬಗ್ಗೆ ಕಾಳಜಿ ವಹಿಸಿ ನಾವು ಒಳ್ಳೊಳ್ಳೆ ರೈತ ಆಸಕ್ತಿದಾಯಕ ರೈತರ ಫೀಲ್ಡ್ಗಳಿಗೆ ಹೋಗಿ ಅವ್ರಿಗೆ ನಾವು ಮಾಹಿತಿನ ಸಾಧ್ಯವಾದಷ್ಟು ತಲುಪಿಸ್ತೇವೆ ಅಂತ ಹೇಳ್ತಾ ಇದ್ವಿ. ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇವ್ರ ಮಾಹಿತಿನ ಎಲ್ಲರೂ ನೀವು ಗಮನದಲ್ಲಿ ಇಟ್ಕೊಂಡು ಮಹಾಧನ್ ಗೊಬ್ಬರ ಒಂಬತ್ತು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕನ ಗೊಬ್ಬರನ ಬಳಸಿ ನಿಮ್ಮ ಅಡಿಕೆಯಲ್ಲಿ ಒಳ್ಳೆ ಇಳುವರಿನ ತಗೊಳ್ಳಿ, ಮತ್ತೆ ಅಡಿಕೆ ಫಸಲು ದೀರ್ಘಾವಧಿಯಾಗಿ ನಿಮ್ಗೆ ಇಳುವರಿ ಕೊಡುತ್ತೆ ಅಂತ ತಿಳಿಸೋದಕ್ಕೆ ನಾನು ಆ, ಇಚ್ಛೆ ಪಡ್ತೇನೆ. ಧನ್ಯವಾದಗಳು.